You. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಇ ಮೇಲ್ ಸಿನಿಮಾ ಕನ್ನಡ ವರ್ಷನ್ ರಿಲೀಸ್ ಆಗಿದೆ
mobile down ಮಾಡಿ ಮೊಬೈಲು.
ನಂದ.
ಥಿಯೇಟರ್ಸಲ್ಲಿ.
ಹಾಂ, ಅದು ಆ ಕಡೆದು.
ಬಹುಶಃ 85+ ಥಿಯೇಟರ್ಸಲ್ಲಿ ರಿಲೀಸ್ ಆಗಿದೆ ಇವತ್ತು all over Karnataka. Thank you, thank you so much. ತುಂಬ ಖುಷಿ ಆಗ್ತಿದೆ. ಎಲ್ಲ ಕಡೆ ಸಿನಿಮಾಗೆ ಅದ್ಭುತವಾಗಿರೋದು ರೆಸ್ಪಾನ್ಸ್ ಸಿಗ್ತಾ ಇದೆ. ಇದಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಕರ್ನಾಟಕದಲ್ಲಿ ಇರೋ ಡಿಸ್ಟ್ರಿಬ್ಯೂಟರ್ಸ್ ದಯಾನಂದ್ ಅವರು, ದಿಲೀಪ್ ಅವ್ರಿಗೆ thank ಮಾಡಬೇಕು. ಯಾಕಂದರೆ ಇವತ್ತು ಬಹುಶಃ 13+ ಸಿನಿಮಾಗಳು ರಿಲೀಸ್ ಆಗಿದೆ ಕರ್ನಾಟಕದಲ್ಲಿ, ಕನ್ನಡದಲ್ಲಿ. ತುಂಬ ಖುಷಿ ಆಗುತ್ತೆ ಸಿನಿಮಾಗಳು ರಿಲೀಸ್ ಆದರೆ. ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗಬೇಕು. ಬಟ್ ನಮ್ಮ ಸಿನಿಮಾಗೆ ಅದ್ಭುತವಾಗಿರೋದು ರೆಸ್ಪಾನ್ಸ್ ಸಿಕ್ಕಿದ್ದಕ್ಕೆ ನಮ್ಮ ಕನ್ನಡ ಜನತೆಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much. ನೀವೆಲ್ಲ ಕೊಟ್ಟಿರೋದು ಪ್ರೀತಿ, ವಿಶ್ವಾಸ, ಈ ಒಂದು ಸಿನಿಮಾನ ಇವತ್ತು ಇಷ್ಟು ಒಳ್ಳೆ ಮಟ್ಟಿಗೆ ಓಪನಿಂಗ್ ಸಿಕ್ಕಿದೆ. ಇದೇ ಥರ ಇರಲಿ. ನಮ್ಮ ಡೈರೆಕ್ಟರ್ ರಜನ್ ಅವರು, ಅವ್ರು ಫಸ್ಟ್ ಟೈಮ್ ನಮ್ಮ ಕನ್ನಡದಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಅಂದರೆ ಅವ್ರದ್ದು ತಮಿಳ್ ಅವರಿದ್ರು, ತಮಿಳ್ನಾಡು ಅವರಿದ್ರು ತುಂಬ ಪ್ರೀತಿ ಇದೆ ಅವ್ರಿಗೆ ಕರ್ನಾಟಕ ಮತ್ತು ಕನ್ನಡದ ಜನತೆ ಮೇಲೆ. ಸೊ ಅವ್ರಿಗೆ ನಿಮ್ಮ ಸಪೋರ್ಟ್ ಇರಲಿ, ಅವ್ರಿಗೂ ಮತ್ತು ಅವ್ರ ಫ್ಯಾಮ್ಲಿಗೂ, ಅವ್ರ ವೈಫ್ಗೂ, ಅವರು ಪ್ರೊಡ್ಯೂಸರ್, ಡೈರೆಕ್ಟರ್, ಪ್ರೊಡ್ಯೂಸರ್ಗೂ ಕೂಡ. ಆ್ಯಂಡ್ ನಮ್ಮ ತಂಡ ಕಂಪ್ಲೀಟಾಗಿ ಎಲ್ಲರೂ ಆರ್ಟಿಸ್ಟ್ ಇದ್ದಾರೆ ಇಲ್ಲಿ.
ಮೇಲೆ ಒಂದು ಸ್ವಲ್ಪ ಟಚ್ ಮಾಡ್ಕೈ.
ಅವ್ರಿಗೂ ಒಂದ್ಸತಿ ಜೋರಾಗಿ ಚಪ್ಪಾಳೆ, ಯಾಕೆಂದರೆ ಎಲ್ಲರೂ ಅದ್ಭುತವಾಗಿರೋದು ವರ್ಕ್ ಮಾಡಿರೋದು. ಆ್ಯಂಡ್ ನಮ್ಮ DOP Selvam ಅವರು, ಅವ್ರದ್ದು ವರ್ಕ್ ತುಂಬ ಅದ್ಭುತವಾಗಿದೆ. ಎಲ್ಲ ಆರ್ಟಿಸ್ಟ್ಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಸಿನಿಮಾ ನಾವು ಸಾಕಷ್ಟು ಆಬ್ಸ್ಟಿಕಲ್ಸ್ ಮೇಲೆ ಮಾಡಿರುವಂಥ ಒಂದು ಸಿನಿಮಾ. ಯಾಕಂದರೆ ಈ ಥರ ಒಂದು ಸಬ್ಜೆಕ್ಟ್ ಆಚೆ ತರಬೇಕು ಅಂದರೆ it's not easy. Today's day and age, today's technology is affecting us, taking a toll on us in a very big way. ಅದನ್ನು ಒಂದು ಸ್ಮಾರ್ಟ್ ಆಗಿರೋದು, ಎಮೋಷನಲ್ ಆಗಿರೋದು ರೀತಿಯಲ್ಲಿ ತೋರಿಸ್ಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಅದನ್ನು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ತುಂಬ ಧನ್ಯವಾದಗಳು. ಆ್ಯಕ್ಷನ್ಸ್ ಅಂತೂ ನೀವು ನೋಡಲೇಬೇಕು. ನೀವೆಲ್ಲರೂ ನನ್ನ ಮಾಡಿರೋ ಆ್ಯಕ್ಷನ್ಸ್ ಯಾವತ್ತೂ ಇಷ್ಟಪಡ್ತೀರಾ. ಸೊ ಅದನ್ನು ಥಿಯೇಟ್ರಲ್ಲಿ ನೋಡಿ ತುಂಬ ಖುಷಿ ಆಯಿತು. I have a trend, ನಾನು ಯಾವತ್ತೂ ಆಡಿಯನ್ಸಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ಸಿನಿಮಾಗೆ. ಸೊ ಇವತ್ತು ನೋಡಿ ಎಲ್ಲ ಆಡಿಯನ್ಸಸ್ ರಿಯಾಕ್ಷನ್ ನೋಡಿ ತುಂಬ ಖುಷಿ ಆಯಿತು. ಆದಷ್ಟು ಬೇಗ ನಾವೆಲ್ಲ ಆಲ್ ಓವರ್ ಕರ್ನಾಟಕ ಥಿಯೇಟರ್ ರೌಂಡ್ಸಲ್ಲಿ ಬರ್ತೀವಿ, ಪ್ರಮೋಟ್ ಮಾಡ್ತೀವಿ ಸಿನಿಮಾನ. ಸೊ ಮತ್ತೊಮ್ಮೆ ತುಂಬ ಧನ್ಯವಾದಗಳು ನನ್ನೆಲ್ಲ ಮೀಡಿಯಾ ಫ್ರೆಂಡ್ಸ್ಗೆ. ಇದನ್ನು ಆದಷ್ಟು ಪ್ರಮೋಟ್, ಸಪೋರ್ಟ್ ಮಾಡಿ. ಯಾಕಂದರೆ it's a very important message oriented film with all the commercial elements and fun elements. ಹಾಡು ಕೂಡ ಸೂಪರ್ ಹಿಟ್ ಆಗಿದೆ ನಮ್ಮದು. So thank you, thank you so much ಮತ್ತೊಮ್ಮೆ ದಟ್ ನೀವೆಲ್ಲರೂ ಬಂದಿದ್ದೀರಾ. ಆ್ಯಂಡ್ ಈ ಸಿನಿಮಾನ ಪ್ರೋತ್ಸಾಹಿಸಿ. ಆ್ಯಂಡ್ ಆದಷ್ಟು ಬೇಗ we'll meet on the success press meet. Thank you, ನಮಸ್ಕಾರ.
madam, ತಮಿಳುನಾಡಲ್ಲಿ ಒಂದು ವಾರ ಬೇಗ ರಿಲೀಸ್ ಮಾಡಿ, ಕನ್ನಡದಲ್ಲಿ ಯಾಕೆ ಒಂದು ವಾರ ಲೇಟ್?
Sir, actually ಹೌದು.
ಸೆನ್ಸರ್ ಪ್ರಾಬ್ಲಮ್ ಆಗಿತ್ತು ಸರ್.
ಸೊ ಏನಾಗುತ್ತೆ ಸರ್, ಯಾವತ್ತು ಒಂದು ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡಬೇಕಾದ್ರೆ first preference and first censorship, even if ನೀವು ಒಟ್ಟಿಗೆ ಒಂದು ಐದು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಬೇಕು ಅಂತ ಹೊರಟ್ರು, ಸೆನ್ಸರ್ಸಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ ಇರುತ್ತೆ. Every state has different rules and regulations ಅಂತ. ಸೊ ನಮ್ಮ ತಮಿಳ್ನಾಡಲ್ಲಿ ತಮಿಳ್, ಸ್ಟೇಟ್ ತಮಿಳ್ ಇರೋದ್ರಿಂದ it was ಬೇರೆ ರೂಲ್ಸ್ ರೆಗ್ಯುಲೇಷನ್. ನಮ್ಮ ಕನ್ನಡದಲ್ಲಿ ಬೇರೆ rules regulation, censor board regulations ಬೇರೆ ಥರ ಇರುತ್ತೆ. ಅದಕ್ಕೆ ಒಂಚೂರು ಡಿಲೇ ಆಯಿತು, but it's better late than never. And cinema ಒಂದು ವಾರ ಡಿಫ್ರೆನ್ಸಲ್ಲಿ ರಿಲೀಸ್ ಆದ್ರೂ ತಮಿಳ್ನಾಡಲ್ಲೂ ತುಂಬ ಚೆನ್ನಾಗಿ ರಿವ್ಯೂಸ್ ಬಂದಿದೆ ನಮಗೆ. ತುಂಬ ಚೆನ್ನಾಗಿ ಹೋಗ್ತಾ ಇದೆ cinema. We released with some big films. ಆ ಸಿನಿಮಾಗಳು ಕೂಡ ನಮಗೆ ಪ್ರೋತ್ಸಾಹಿಸಿದ್ದಾರೆ, ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ to release with them. So ತುಂಬ ಖುಷಿ ಆಗುತ್ತೆ. ಬೇರೆ ಏನಾದರೂ ಸರ್? சொல்லுங்க.
என்னுடைய இது ஃபஸ்ட்டு படம். தமிழ்நாடுலேயும் ஃபஸ்ட்டு வீக்கு போச்சு, செகண்ட் வீக்கும் இப்போ போயிட்டுருக்கு. ரஜினி சாருடைய படத்துடைய மோதின மூணே படம் தான். அதில் இமெயில் ஒன்று. அது நல்ல ரெஸ்பான்ஸ். எனக்கு மீடியாலாம் சப்போர்ட் பண்ணாங்க, பப்ளிக் சப்போர்ட் பண்ணாங்க. ஆனால் எனக்கு தேட்டர்ஸ் கம்மியாக தான் இருந்துச்சு. ஆனால் அதே செகண்ட் ஹாஃப் இங்கே சென்சார் கிளியர் பண்ணி இங்கே ரிலீஸ் பண்ணியிருக்கேன். 86 movie, 86 theatre, sorry, எல்லாமே
Theatre.
13 ಮೂವಿ.
ஃபுல்லாக இருக்குது. நல்ல ஒரு ரெஸ்பான்ஸ் கிடச்சிருக்கு. நீங்களும் எனக்கு சப்போர்ட் பண்ணணும், மீடியா தான் எனக்கு சப்போர்ட் பண்ணணும். நன்றி, வணக்கம்.
ಓಕೆ,
Selvam.
ಪತ್ರಕರ್ತರಿಗೂ ಮತ್ತು ಮೀಡಿಯಾದವ್ರಿಗೂ ನಮಸ್ಕಾರ. ಸೊ ಈ ಸಿನಿಮಾ ಇವತ್ತು ಬಂದು ಒಂದು 13 ಸಿನಿಮಾ ರಿಲೀಸ್ ಆಗಿದೆ. ಅದರ್ ಲ್ಯಾಂಗ್ವೇಜೆಲ್ಲ ಸೇರಿಸಿದ್ರೆ ಒಂದು 16 ಸಿನಿಮಾ, 17 ಸಿನಿಮಾ ಆಗುತ್ತೆ.
17 ಸಿನಿಮಾ.
ಇದ್ರ ಮಧ್ಯ ಇಷ್ಟು ಥಿಯೇಟ್ರ್ಗಳಿಟ್ಟು ಈ ಸಿನಿಮಾನ ತೆರೆಗೆ ತರಬೇಕು ಅಂತ ಸೊ ನಮ್ಮ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡಿ ಒಂದು 85 ಥಿಯೇಟರ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಫಸ್ಟ್ ಹ್ಯಾಂಡ್ಸಪ್ ಅವರಿಗೆ. ಸೊ ಅದಾದಮೇಲೆ ಇವತ್ತು ರಿಲೀಸ್ ಆಗಿರೋ ಎಲ್ಲ ಪಿಕ್ಚರ್ಗೂ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕತೆ ಇದು, ಬೇಕಾದ್ರೆ ನೀವು ನೋಡ್ಬೋದು. ಸೊ ಈ ಕಥೆನ ಈ ಥರ ಒಂದು ಈ ರಾಗಿಣಿ ಮೇಡಮ್ ಬಿಟ್ಟರೆ ಇದರಲ್ಲಿ ಎಲ್ಲ ಕಲಾವಿದರು ಸ್ವಲ್ಪ ಹೊಸಬ್ರು. ಅವ್ರನ್ನ ಇಟ್ಕೊಂಡು ಈ ಕಥೆನ ಅವ್ರು ಈ ಲೆವೆಲ್ಗೆ ತಂದು ಕಷ್ಟಪಟ್ಟು ಮಾಡಿಸಿ ತಂದಿದ್ದಾರೆ. ಸೊ ಇದಕ್ಕೆ ನೀವು ಸಪೋರ್ಟ್ ಮಾಡಿ. ಇಲ್ಲಿ ಈ ಥಿಯೇಟ್ರಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಸೌಂಡ್ಸ್ ಆಗಲಿ ಸ್ವಲ್ಪ ವಿಷುವಲ್ಸ್ ಆಗಲಿ. ಸೊ ಬೇರೆ ಇದರಲ್ಲಿ ಸ್ವಲ್ಪ ಚೆನ್ನಾಗಿದೆ ನೋಡಿ. ಸಿನಿಮಾನ ನೀವು ಸ್ವಲ್ಪ ಸಪೋರ್ಟ್ ಮಾಡಿ, ನಮಗೆ ಹೆಲ್ಪ್ ಮಾಡಿ ಅಷ್ಟೇ. Thank you.
Thank you sir.
ನಮಸ್ಕಾರ ಸ್ನೇಹಿತರೆ, ನನ್ನ ಮೀಡಿಯಾ ಮತ್ತು ನನ್ನ ಪತ್ರಕರ್ತರಿಗೆ, ಅಣ್ಣ ತಮ್ಮಂದಿರುಗಳಿಗೆ ನಮಸ್ಕಾರ. ಆ್ಯಕ್ಚುಲಿ ಇಮೇಲ್ ತಮಿಳಲ್ಲಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಅಣ್ಣ ನನಗೆ ಫೋನ್ ಮಾಡಿದ್ರು, ಈ ಸಿನಿಮಾ ಏನೋ ರಿಲೀಸ್ ಮಾಡೋಕ್ಕಾಗತ್ತಾ ದಿಲೀಪಣ್ಣ ಅಂತ. ಆ್ಯಕ್ಚುಲಿ ನಾವು ಅವರು ಸುಮಾರು ಒಂದು ವರ್ಷದ ಫ್ರೆಂಡ್ಸು. ನಾನು ಅವ್ರಿಗೆ ಕೇಳಿದೆ, ಈ ಸಿನಿಮಾ ನನ್ನ ಕೈ ಕೊಡಿ ಅಣ್ಣ, ನಾನು ನನ್ನ ಕೆಲಸನ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆ ಕೆಲಸ ನಾನು ಮಾಡಿ ತೋರಿಸಿದ್ದೀನಿ ಇವತ್ತು, ಓಕೆನಾ?
26 மூவி பண்ணியிருக்கேன்.
26 ಸಿನಿಮಾ ಪಡೆದವರು ಅವ್ರು. ಆ್ಯಕ್ಚುಲಿ ಇವತ್ತು ಬಾಲಣ್ಣ ಸಿನಿಮಾ ಏನಂತ ರಿಲೀಸ್ ಆಯಿತು, ಆ ಸಿನಿಮಾ ಕೂಡ ಅವರೇ ಕನ್ನಡಕ್ಕೆ ತಗೊಂಬಂದಿದ್ದು.
பகவான்.
ಭಗವತಿ ಇದು ಭಗವಂತ ಕೇಶವರು ಆ ಸಿನಿಮಾ ಕೇಳಿದೆ, ನನಗೆ ಸಿಗಲಿಲ್ಲ.
ಭಗವಾನ್
ಈ ಸಿನಿಮಾ ನೀವು ಕೊಡ್ತೀನಿ ಅಣ್ಣ, ನೀವು ಮಾಡಿ ಅಂತ ಹೇಳಿದ್ರಿ. ಈ ಸಿನಿಮಾ 86 ಥಿಯೇಟ್ರ್ ಸೆಂಟ್ರ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. 3 ದಿನ ನಾವು ನಿದ್ದೆನೇ ಮಾಡಿಲ್ಲ. ಯಾಕಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ, ಸಿನಿಮಾ ನಿಲ್ಲಬೇಕು, ಸಿನಿಮಾ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ದಯಾನಂದ್ ಸಾರು, ನಮ್ಮ ನವರಸ ಪ್ರಸಾದ್ ಸಾರು, ನಾವು ನಮ್ಮ ಮುರಳಿ ಟೀಮ್ ಫುಲ್ಲು ಫುಲ್ ಕೆಲಸ ಮಾಡಿದ್ದೀವಿ ಸರ್. ನಮಸ್ಕಾರ. ಎಲ್ಲ ಆಡಿಯನ್ಸ್ ಬಂದು ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ. ನಮಸ್ಕಾರ.
ಕೆಲಸ ಮಾಡಿದ್ದೀನಿ. ಈ ಸಿನಿಮಾ ನಾವು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಫಸ್ಟು thanks ಹೇಳಬೇಕು ಅಂತಂದರೆ ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ಡೈರೆಕ್ಟರ್ ಸರ್ಗೆ. ಯಾಕಂದರೆ ಅವರು ಈ ಸಿನಿಮಾದಲ್ಲಿ 95%ರಷ್ಟು ಕನ್ನಡ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಕನ್ನಡಮಯವಾಗಿ ಮುಕ್ಕಾಲು ಭಾಗ ಬೆಂಗಳೂರಲ್ಲೇ ಚಿತ್ರೀಕರಣ ಮಾಡಿ ಯಾರಿಗೂ ಸಹ ಯಾವುದೇ ಒಂದು ಟೆಕ್ನಿಷಿಯನ್ಗೂ ಒಂದು ಸಣ್ಣ ತೊಂದರೆಯನ್ನು ಸಹ ಕೊಡದೆ ಯಶಸ್ವಿಯಾಗಿ ಚಿತ್ರೀಕರಣ ಏನು ಅನ್ಕೊಂಡಿದ್ದೋ ಅಷ್ಟು ನೀಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಹಾಗೇನೆ ಮತ್ತೊಂದು thanks ಹೇಳಬೇಕು ಅಂದರೆ ನಮ್ಮ ರಾಗಿಣಿ ಮೇಡಮ್ ಅವ್ರಿಗೆ. ಮೊನ್ನೆ ಯಾರೋ ಹೇಳಿದ್ರು, ಅವ್ರು ಆ್ಯಕ್ಷನ್ ಕ್ವೀನ್ ಅಂತ ಹೇಳೋದಕ್ಕಿಂತ ಕನ್ನಡ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಹೇಳಬೇಕು ಅಂತ. ಅದು ಖಂಡಿತವಾಗ್ಲೂ ಲೇಡೀಸ್ ಸೂಪರ್ ಸ್ಟಾರ್ ಹೇಳ್ಬೇಕು ಅವ್ರಿಗೆ. ಈ ಸಿನಿಮಾದಲ್ಲಿ ಒಂದು ಫಸ್ಟ್ ಫೈಟ್ ನೀವು ನೋಡಿದ್ರಿ, ಮನೆ ಒಳಗಡೆ ಗ್ಲಾಸ್ ಬ್ರೇಕಪ್. ಅದರಲ್ಲಿ ಬೇರೆ ಯಾರಾದರೂ ಆಗಿದ್ರೆ ಡ್ಯಾಮೇಜ್ ಆಯ್ತು ಅವ್ರಿಗೆ. ಎರಡು ಮೂರು ಕಡೆ ಗ್ಲಾಸ್ ಎಲ್ಲ ಚುಚ್ಚಿ ಹಾಸ್ಪಿಟ್ಲಿಗೆ ಹೋಗಿ ಇಮಿಡಿಯೇಟ್ ಆಗಿ ಅವತ್ತು 3 ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದು. ಅಟ್ಲೀಸ್ಟ್ ಬೇರೆ ಯಾರಾದ್ರೂ ಆಗಿದ್ರೆ ನಾನು ಅದೊಂದು ನೆಪ ಮಾಡಿಕೊಂಡು ಪ್ಯಾಕಪ್ ಹೇಳಿನೋ ಇನ್ನೊಂದು ಮಾಡಿ ಮಾಡ್ತಿದ್ರು. ಬಟ್ ಅವರು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗಿ, ರಾಜನ್ ಸರ್ ಶೂಟಿಂಗ್ ನಿಲ್ಸೋದು ಬೇಡ, ನಾನು ಮಾಡ್ತೀನಿ ಅಂತೇಳಿ ಅವತ್ತು ಶೂಟಿಂಗ್ ಕಂಪ್ಲೀಟ್ ಮಾಡಿ again 2 days 3 days complete total ಅದು 4.5 ದಿನ 5 ದಿನ ಶೂಟ್ ಆಯಿತು. 5 ದಿನನೂ ಸಹ ಪಾಪ ಅವರು ನೋವಿಂದನೇ ಇದ್ರೂ ಅಷ್ಟು ನೀಟಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರ ಡೆಡಿಕೇಶನ್ಗೆ ಒಂದು thanks ಹೇಳ್ತೀನಿ. ಆ್ಯಂಡ್ ಅಗೇನು ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ತುಂಬ ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗೆ ಹೀರೋ ಅಶೋಕ್ ಕುಮಾರ್ ಅವ್ರಿಗೂ ಸಹ ಮಿನಾರ್ ಮಿಲ್ಲಲ್ಲಿ ಏಟಾಗಿತ್ತು. ನಾವು ಎಲ್ಲೂ ಹೊರಗಡೆ ಎಲ್ಲೂ ಹೇಳ್ಕೊಳ್ದೆ ಅದನ್ನ ಒಂದು ಗಾಸಿಪ್ ಆಗಿ ಅಥವಾ ಸಿನಿಮಾ ಪ್ಲಸ್ ಆಗಿ ಉಪಯೋಗಿಸ್ಕೊಳ್ದೆ ನೀಟಾಗಿ ಕೆಲಸ ಮಾಡಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ಕನ್ನಡ ಜನತೆ ಸಿನಿಮಾ ನೋಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ. ಆ್ಯಂಡ್ ಅಗೇನ್ ಇನ್ನೊಂದು ಏನಪ್ಪ ಅಂತಂದರೆ, ಸಾರ್ ಬಂದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ದೊಡ್ಡ ಮಟ್ಟದ ಕನ್ನಡ ಸಿನಿಮಾಗಳನ್ನ ಮಾಡೋದಕ್ಕೆ ಕೈಗೆತ್ಕೊಂಡಿದ್ದಾರೆ. ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಕೇಳ್ಕೊತಾ ಇದ್ದೀನಿ. Thank you all. ಬೇಗ ಅನೌನ್ಸ್ ಮಾಡ್ತಾ ಇದ್ದೀವಿ. ಈ ಫ್ಯಾಮಿಲಿಗೆ ತುಂಬ ಸಪೋರ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಸಾರ್ ಬಂದು ನಮ್ಮ ಕರ್ನಾಟಕದ ಅಳಿಯ, ಬೇರೆ ಯಾರೂ ಅಲ್ಲ. ಮೇಡಮ್ ನಮ್ಮ ಕನ್ನಡದವರು, ನಮ್ಮ ಬೆಂಗಳೂರವರು, ಸಾರ್ ಬಂದು ನಮ್ಮ ಕರ್ನಾಟಕದ ಅಳಿಯ. ಅದರಿಂದ ಈ ಫ್ಯಾಮಿಲಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಇಂಡಸ್ಟ್ರಿ
ನೀನು, ನಾನು ನಿನ್ಗೆ ಚಾನ್ಸ್ ಕೊಡ್ತೀನಿ ಅಂತ ಹೇಳಿ ನನಗೆ ತುಂಬ ಕಾನ್ಫಿಡೆನ್ಸ್ ಕೊಟ್ಟರು. ಸೊ ನಾನು ಅದೇ ಥರ ಪ್ರಾಕ್ಟೀಸ್ ಮಾಡಿ ನಾನು ಅಷ್ಟು ನಾನು ಎಫರ್ಟ್ ಹಾಕಿ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ನಾನು ರಾಜನ್ ಸರ್ಗೆ ತುಂಬ thanks ಹೇಳ್ತೀನಿ. ನಮ್ಮಂಥ ಆರ್ಟಿಸ್ಟ್ಗಳಿಗೆ ಇನ್ನೂ ಆಪರ್ಚುನಿಟೀಸ್ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಅವ್ರು ಇನ್ನಷ್ಟು ಕನ್ನಡ ಮೂವೀಸ್ ಮಾಡಲಿ ಅಂತ ಹೇಳ್ತೀನಿ. ನನ್ನ co artist Ragini ma'am, Ashok sir, ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ತಮಿಳ್ಗಿಂತ ಕನ್ನಡದಲ್ಲಿ ಇನ್ನೂ ಜಾಸ್ತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋ ನಂಬಿಕೆ ಇದೆ. ನಮ್ಮ ಮೂವಿ ಹಿಟ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ. ಸೊ ನಾನು ಈ ಮೂವಿಲಿ ಜೆನಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ರಾಗಿಣಿ ಮ್ಯಾಮ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. So first of all Rajan ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟು ಒಳ್ಳೆ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಆ್ಯಂಡ್ ರಾಗಿಣಿ ಮ್ಯಾಮ್ಗೆ also and Selvam sir, Manju sir, ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಟೀಮ್ಗೆ ತುಂಬ thanks.
Now producer can say the last word.
ಎಲ್ರಿಗೂ ನಮಸ್ಕಾರ. ನಿಮ್ಮ ಸಪೋರ್ಟ್, ಎಲ್ಲರೂ ಸಪೋರ್ಟ್ ನಮ್ಗೆ ಬೇಕು. ಖಂಡಿತ ಸಪೋರ್ಟ್ ಮಾಡಿ. ಈ ಮೂವಿ ಚೆನ್ನಾಗಿ ಬರಬೇಕು. ನಿಮ್ಮ ಸಪೋರ್ಟ್ ಬೇಕು.
ನೆಕ್ಸ್ಟ್ ಸಿನಿಮಾ ಪ್ರಾಜೆಕ್ಟ್ ಹೇಳ್ಬಿಡಿ ಮೇಡಮ್.
Next movie.
Next movie.
ಮಾತಾಡಿ.
ಹೇಳಿ ಹೇಳಿ.
நெக்ஸ்ட் மூவி பண்ண போகிறாங்க.
ನೆಕ್ಸ್ಟ್ ಮೂವಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಸಪೋರ್ಟ್ ಬೇಕು. ಖಂಡಿತ ಸಪೋರ್ಟ್ ಮಾಡಿ.
Thank you.